ಚುನಾವಣೆ ಗೆಲ್ಲಲು ನನಗೆ ಬ್ಯಾನರ್ ಪೋಸ್ಟರ್‌ಗಳು ಬೇಕಾಗಿಲ್ಲ, ನನ್ನ ಕೆಲಸವೇ ಎಲ್ಲ ಹೇಳುತ್ತದೆ: ನಿತಿನ್ ಗಡ್ಕರಿ ಹೇಳಿಕೆ. ಕೇಂದ್ರ ಸಚಿವರಾಗಿರುವಂತಹ ನಿತಿನ್ ಗಡ್ಕರಿ ಅವರು ಬಿಜೆಪಿಯನ್ನ ಎಂದಿಗೂ ತೊರೆಯುವುದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಬಾರಿ ಎನ್ಡಿಎ ನಾನೂರರ ಗಡಿ ದಾಟಲಿದ್ದು, ಪ್ರಧಾನಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ ಅಂತ ಗಡ್ಕರಿ ತಮ್ಮ ಗೆಲುವಿನ ಭವಿಷ್ಯವನ್ನ ನುಡಿದಿದ್ದಾರೆ. ಇದೇ ವೇಳೆ ನಿತಿನ್ ಗಡ್ಕರಿ ಅವರು, ನನಗೆ ಚುನಾವಣೆ ಗೆಲ್ಲಲು ಪೋಸ್ಟರ್ ಬ್ಯಾನರ್ ಅನ್ನ ಹಿಡಿದು ಪ್ರಚಾರ ಮಾಡುವ ಅಗತ್ಯ ಇಲ್ಲ, ನನ್ನ ಕೆಲಸವೇ ಎಲ್ಲವನ್ನ ಹೇಳುತ್ತದೆ ಅಂತ ಹೇಳಿದ್ದಾರೆ. ತನ್ನ ಕೆಲಸದಿಂದ ಜನರು ನನ್ನನ್ನ ಗುರುತಿಸ್ತಾ ಇದ್ದಾರೆ, ಹೀಗಾಗಿ ನಾನು ವ್ಯಕ್ತಿಯಿಂದ ವ್ಯಕ್ತಿಗೆ ಪ್ರಚಾರ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಮಂಗಳವಾರ ನಡೆದಂತಹ ರೈಸಿಂಗ್ ಇಂಡಿಯಾ ಕಾರ್ಯಕ್ರಮದಲ್ಲಿ ಗಡ್ಕರಿ ಅವರು ಮಾತನಾಡಿ, ನಾನು ಜಾತೀಯತೆ ಮತ್ತು ಕೋಮುವಾದವನ್ನ ನಂಬೋದಿಲ್ಲ, ಎಲ್ಲರ ಬೆಂಬಲ, ಎಲ್ಲರ ಅಭಿವೃದ್ಧಿ ಮತ್ತು ಎಲ್ಲರ ಪ್ರಯತ್ನವನ್ನ ನಂಬ್ತೇನೆ. ನಮ್ಮ ಪ್ರಧಾನಿ ಇದನ್ನೇ ಕೂಡ ಹೇಳಿದ್ದಾರೆ ಅಂತ ಹೇಳಿದ್ರು. ನನ್ನ ಪ್ರದೇಶದ ಎಲ್ಲ ಜನರನ್ನ ನಾನು ಕುಟುಂಬ ಅಂತ ಪರಿಗಣಿಸ್ತೇನೆ. ಕಳೆದ ಹತ್ತು ವರ್ಷಗಳಲ್ಲಿ ನಾನು ಮಾಡಿದಂತಹ ಕೆಲಸದಿಂದ ನನ್ನ ಹೆಸರು ಮತ್ತು ನನ್ನ ಕೆಲಸದ ಬಗ್ಗೆ ಜನ ತಿಳಿದುಕೊಂಡಿದ್ದಾರೆ. ಹೀಗಾಗಿ ಪೋಸ್ಟರ್ ಬ್ಯಾನರ್ಗಳ ಮೂಲಕ ಪ್ರಚಾರ ಮಾಡುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಇದಲ್ಲದೆ ನಾನು ಜನರೊಂದಿಗೆ ಸಂಪರ್ಕವನ್ನ ಹೊಂದಿದ್ದೇನೆ. ಮತಕ್ಕಾಗಿ ನಾನು ಜನರಿಗೆ ಯಾವುದೇ ಸೇವೆಯನ್ನ ನೀಡುವ ಅಗತ್ಯ ಇಲ್ಲ. ಜನರನ್ನ ಭೇಟಿ ಮಾಡಿ ಜನರ ಮನೆಗೆ ತೆರಳಿ ಆಶೀರ್ವಾದವನ್ನ ಪಡಿತೇನೆ. ಮನೆ ಮನೆಗೆ ತೆರಳಿ ಪ್ರಚಾರ ಮಾಡ್ತೇನೆ. ಚುನಾವಣೆಯಲ್ಲಿ ಉತ್ತಮ ಅಂತರದಿಂದ ಗೆಲ್ತೇನೆ ಎಂಬ ನಂಬಿಕೆ ಇದೆ ಅಂತ ಕೂಡ ಹೇಳಿದ್ದಾರೆ. ಪ್ರತಿಯೊಬ್ಬರ ಕೆಲಸಗಳು ಕಾನೂನು ನಿಯಮಗಳು ಮತ್ತು ನಿಬಂಧನೆಗಳ ಪ್ರಕಾರ ನಡೆಯಬೇಕು. ಯಾರು ಕೂಡ ತಪ್ಪು ಕೆಲಸಗಳನ್ನ ಮಾಡಬಾರ್ದು. ಜನರು ಏನೇ ಸಮಸ್ಯೆಗಳೊಂದಿಗೆ ತನ್ನ ಬಳಿಗೆ ಬರಲಿ, ಎಲ್ಲರ ಕೆಲಸಗಳನ್ನ ಮಾಡಿದ್ದೇನೆ. ತಮ್ಮ ವ್ಯಕ್ತಿತ್ವಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ನಿತಿನ್ ಗಡ್ಕರಿ, ರೈಸಿಂಗ್ ಭಾರತ್ ವೇದಿಕೆಯಲ್ಲಿ ನಾನು ಹೇಗಿದ್ದೇನೆ ನೀವು ಅದನ್ನು ವಿಶ್ಲೇಷಿಸಬಹುದು. ಯಾರೇ ಪ್ರಶ್ನೆ ಕೇಳಿದರೂ ನಯವಾಗಿ ಉತ್ತರಿಸ್ತೇನೆ, ನಿಜ ಏನೆಂದು ಹೇಳ್ತೇನೆ. ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ನಾನು ಭಾವಿಸುತ್ತೇನೆ ಅಂತ ಕೂಡ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.